ಮಷಿನ್ ಹಾ ಸರಿ, ಅಲ್ಲಿ ಮನಿ ಒಳಗೆ ಹಾಕ್ಬೇಕಂತ ವಿಚಾರ ಮಾಡತ್ತೀರಿ.
ಈಗ ನಾನು ಈ ಮಷಿನ್ ತಗೊಂಡ್ ಬೆಂಗಳೂರಿಗೆ ಕಳ್ಸವ್ರಿ ನಾನು. ಹಾ, ಮನಿ ಒಳಗೆ ಹಾಕ್ಬೇಕಂತ ಡಿಸ್ಟರ್ಬೆನ್ಸ್ ಆಗುತ್ತೋ ಏನೋ ಅಂತ ನಾನು.
ಅಲ್ಲಿ ಓನರ್ಗೆ ಡಿಸ್ಟರ್ಬೆನ್ಸ್ ಆಗೈತ. ಸೊ ಫಸ್ಟ್ ನಿಮಗೆ ನಿಮ್ಮ ಹೆಸರು ಸ್ವಾಮಿ ಸ್ವಾಮಿಗಳಲ್ಲ ಸ್ವಾಮಿಗಳು ಒಂದ್ ನೀವು ಬೆಂಗಳೂರಾಗ ಮಷಿನ್ ಹಾಕ್ಬೇಕಂದ್ರೆ ಫಸ್ಟ್ ಬಾಡಿಗೆ ಓನರ್ ಅದಲ್ಲ, ಅವನ ಮನಿ ಬೆಂಗಳೂರು ಸಣ್ಣ ಸಣ್ಣ ಇರ್ತಾವ ಮನಿಗಳು.
ಆ, ಸಂಗಯ್ಯ. ಹಾ. ಹಾ. ಹೌದು.
ಒಂದೇದು.
ಹೌದು.
ಎರಡನೇದು ಓನರ್ ಒಂದ್ ಮನಿ ಇರಂಗಿಲ್ಲ, ಚಾಳ ಮಾಡಿರ್ತಾನ, ನಾಲ್ಕೈದು ಮನಿ ಕೊಟ್ಟಿರ್ತಾನ, ಮ್ಯಾಲ ಕೆಳಗ ಮನಿ ಇರ್ತಾವ, ಹೌದ್ರಿ?
ಹೌದು. ಹೌದು. ಹೌದು.
ಒಂದೇದು ಮಷಿನ್ ಇಡಕ್ ಪರ್ಮಿಷನ್ ಕೊಡಂಗಿಲ್ಲ.
ಹೌದು.
ಎರಡನೇದು ನಿಮ್ಗೆ ಕೆ ಬಿ ಇನ್ನೊಂದ್ ಮೀಟರ್ ಹಾಕಕ್ಕ ಅವ್ನ ಆಧಾರ್ ಕಾರ್ಡ್ ಅವನ್ ಕರೆಂಟ್ ಬಿಲ್ ತಗೊಂಡ್ ಅವ ಕೆ ಬಿ ಬರ್ಬೇಕ, ಅದಕ್ಕೆ ಅವ ಬರಂಗಿಲ್ಲ.
ಅವ್ರ ಮನೆಯವರ. ಹೌದು.
ಅದಕ್ಕೆ ಬೆಂಗಳೂರ ಮಷಿನ್ ಮಷಿನ್ ಹಾಕ್ಬೇಕಾದ್ರೆ ಬೆಂಗಳೂರು ಜನರಿಗೆ ಆಗ್ಲಿ ಬೆಂಗಳೂರು ಹೋಗೋರ್ಗೆ ಮಷಿನ್ ಹಾಕೋರಿಗೆ ಒಂದೇ ಅಂದ್ರೆ ಅಲ್ಲಿ ಸ್ವಂತ ಅಂಗಡಿ ತಗೋರಿ, ಇಲ್ಲ ಕಮರ್ಷಿಯಲ್ ಮನಿ ತರ ತಗೊಳ್ಳಿ, ಒಂದ್ ಸಪರೇಟ್ ಮೀಟರ್ ಹಾಕೊಂಡು ದಂಧೆ ಸ್ಟಾರ್ಟ್ ಮಾಡಿ.
ಹಾಂ.
ನಾನ್ ಮಷಿನ್ ತಗೋತೀನಿ ಅಂತೇಳಿ ಬೆಂಗಳೂರು ಹಾಕ್ತೀನಿ ಅಂತ ಅಲ್ಲಿ ಅಡ್ಡಾಡಿ ರೊಕ್ಕ ಖರ್ಚು ಮಾಡ್ಕೊಂಡು ಟೈಮ್ ಅನ್ನ ವೇಸ್ಟ್ ಮಾಡ್ಕೋಬೇಡ್ರಿ.
ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ.
ಸರ್, ಪೇಪರ್ ಪ್ಲೇಟ್ ಬಿಸ್ನೆಸ್ ನ ಶುರು ಮಾಡ್ಬೇಕಂತ ಅನ್ಕೊಂಡಿದ್ರ ಸರ್?
ಹೌದು ಮೇಡಮ್.
ಸರ್, ಹೇಗ್ ಗೊತ್ತಾಯ್ತು ಈ ಪೇಪರ್ ಪ್ಲೇಟ್ ಬಿಸ್ನೆಸ್ ಬಗ್ಗೆ?
ಮೇಡಮ್, ನಾವು ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ವಿ, ಆಗಾಗ ನೋಡ್ತಾ ಇದ್ವಿ.
ಹಾ ಸರ್.
ನಾವು ಬೆಂಗಳೂರಲ್ಲಿ ನೋಡಿದ್ವಿ, ಆದ್ರೆ ನಮ್ಮ ಹುಬ್ಳಿಲೇ ಜಾಸ್ತಿ ಈ ಮಷಿನ್ ತಯಾರಾಗೋದು, ಹುಬ್ಳಿಲೇ ಜಾಸ್ತಿ ಇರೋದು ಅಂತ ಗೊತ್ತಾಗಿ ಅದಕ್ಕೆ ನಾವು ಇವರು ಇವ್ರದ್ದು ನಂಬರ್ ತಗೊಂಡ್ಬಿಟ್ಟು ಕಾಲ್ ಮಾಡಿ ಕೇಳಿದ್ವಿ.
ಹಾ ಹಾ. ಹಾ ಸರ್.
ಅದಕ್ಕೆ ಅದನ್ನ ನಾವು ಅದ್ರ ಬಗ್ಗೆ ವಿಚಾರ ಮಾಡ್ಕೊಂಡು ಅದಕ್ಕೆ ಇಲ್ಲಿ ಬಂದಿದ್ವಿ ಮೇಡಮ್.
ಓಕೆ, ತಾವು ಯಾವ ಊರಿನವರು ಸರ್?
ನಮ್ ಗದಗ ಡಿಸ್ಟ್ರಿಕ್ಟ್ ನಿಡಗುಂದಿ ಮೇಡಮ್.
ಈ ಪೇಪರ್ ಪ್ಲೇಟ್ ಇಲ್ಲಿ ಶುರು ಮಾಡೋಕ್ಕಿಂತ ಬರೋಕ್ಕಿಂತ ಮೊದ್ಲೇ ಬೆಂಗಳೂರಲ್ಲಿ ನೋಡಿದ್ದೀನಿ ಅಂತಂದ್ರಲ್ಲ ಸರ್, ಅಲ್ಲಿ ಏನಾದ್ರು ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ರ ಅವ್ರಿಗೆ ಏನಾದ್ರು ಇದ್ರ ಬಗ್ಗೆ?
ಆದ್ರೆ ಅಲ್ಲಿ ಜಾಸ್ತಿ ನೋಡಿಲ್ಲ ಮೇಡಮ್, ನಾವು ಮಷಿನ್ ನೋಡಿಲ್ಲ.
ಹಾ ಹಾ.
ನಾವು ಜಾಸ್ತಿ ನೋಡಿರೋದು ನಾವು ಇಲ್ಲಿ ಹುಬ್ಳಿಲೇ ನೋಡಿದ್ವಿ.
ಹಾ ಹಾ.
ಅದಕ್ಕೆ ನಾವು ಹುಬ್ಳಿಲೇ ನೋಡಿ ತಗೊಂಡು ಹೋಗ್ಬೇಕಂತ ವಿಚಾರ ಮಾಡಿದ್ವಿ. ಅಲ್ಲಿ ದೂರಿಂದ ನೋಡಿದ್ವಿ, ಆದ್ರೆ ಅಲ್ಲಿ ಹತ್ರ ನಾವು ಹೋಗಿ ಯಾರನ್ನೂ ಕೇಳಿಲ್ಲ, ಅದನ್ನ ವಿಚಾರ ಮಾಡಿಲ್ಲ ಮಾಡಿಲ್ಲ.
ವಿಚಾರ ಕೂಡ ಮಾಡಿಲ್ಲ. ಈ ಯೂಟ್ಯೂಬ್ ನೋಡಿದಾಗ ಏನೆಲ್ಲ ಡೌಟ್ಸ್ ಇತ್ತು ಸರ್ ಮೈಂಡ್ ಅಲ್ಲಿ?
ಆ, ಏನಂದ್ರೆ ಮೇಡಮ್, ನಮ್ಗೆ ಇದು ಇದೇನ್ ತ್ರೀ ಪೇಸ್ ಕರೆಂಟಾ ಏನು ಒನ್ ಪೇಸ್ ಇಂದ ಸ್ಟಾರ್ಟ್ ಆಗುತ್ತಾ ಅನ್ನೋದೊಂದು ಡೌಟ್ ಇತ್ತು ನಮ್ಗೆ. ಅದೊಂದು ಕ್ಲಿಯರ್ ಆಯ್ತು.
ಹಾ ಸರ್. ಹಾ ಹಾ.
ಆಮೇಲೆ ನಾವು ಒಂದು ಒಂದೇ ಒಂದು ಮಷಿನ್ ದೊಡ್ಡ ಸೈಜ್ ಇರ್ಬೋದು ಅಂತ ಅನ್ಕೊಂಡಿದ್ದೆ. ಒಂದು ಚಿಕ್ಕ ಸೈಜ್ ಮಷಿನ್ ಇದೆ. ಆ ಮಷಿನ್ ಅಲ್ಲಿ ಯಾವ ತರ ನಾವು ಮಾಡಬೇಕು, ಎಷ್ಟು ಸೈಜ್ ಇಂದ ಯಾವ ಸೈಜ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಯ್ತು ಮೇಡಮ್ ನಮ್ಗೆ.
ಹಾ ಸರ್. ಹಾ. ಸೊ ಬೇರೆ ಲೋನ್ ಗೀನ್ ಏನಾದ್ರು ಪ್ರಾಬ್ಲಮ್ ಇದೆಯಾ ಸರ್? ಅದ್ರದ್ದು ಏನಾದ್ರು ವಿಚಾರ ಕೇಳಿದ್ರ ನೀವು ಸರಿಗೆ?
ಅದೇ ಮೇಡಮ್, ನಾವು ಈಗ ಲೋನ್ ಮಾಡ್ಕೋಬೇಕಂತೇಳಿ ಅದನ್ನೇ ವಿಚಾರ ಮಾಡಿದ್ವಿ ಮೇಡಮ್.
ಹಾ ಸರ್.
ಅದೇ ನಮ್ ಸಬ್ಸಿಡಿ ಲೋನ್ ಸಿಗುತ್ತಾ ಅಂದ್ರೆ ನಮ್ಮ ಬ್ಯಾಂಕ್ ಅಲ್ಲಿ ನಾವು ವಿಚಾರ ಮಾಡ್ಕೊಂಡ್ಬಿಟ್ಟು ನಮ್ಗೆ ಬೇಗ ಸಿಗುತ್ತಂದ್ರೆ ಮಾಡೋದು, ಇಲ್ಲ ಅಂತಂದ್ರೆ ನಾವು ಮತ್ತೆ ಬೇರೆ ವಿಚಾರ ಮಾಡೋದು.
ಹಾ ಹಾ ಹಾ. ವಿಚಾರ ಮಾಡಿ ಯಾವ ಊರಲ್ಲಿ ಶುರು ಮಾಡ್ತಿದ್ರ ಬಿಸ್ನೆಸ್?
ಹೌದು. ಆ, ನಾವು ಆಕ್ಚುಲಿ ಬೆಂಗಳೂರಲ್ಲೇ ಸ್ಟಾರ್ಟ್ ಮಾಡ್ಬೇಕಂತ ಮಾಡಿದ್ವಿ ಮೇಡಮ್.
ಹಾ ಹಾ ಹಾ.
ಬೆಂಗಳೂರಲ್ಲೇ ನಮ್ಮ ಸಿಸ್ಟರ್ ಇದ್ದಾರೆ, ನಮ್ಮ ಮಾವರು ಇದ್ದಾರೆ, ಅವರೇ ಅವ್ರ ಕಡೆನೆ ತಗೊಂಡು ಕೊಟ್ಬಿಟ್ಟು ಅವ್ರಲಿಂದಾನೇ ಸ್ಟಾರ್ಟ್ ಮಾಡ್ಬೇಕಂತ ವಿಚಾರ ಮಾಡಿದ್ವಿ ಮೇಡಮ್ ನಾವು.
ಹಾ ಹಾ. ಓಕೆ ಓಕೆ
ನಮಗೆ ಜಾಸ್ತಿ ಇನ್ಫಾರ್ಮೇಶನ್ ಸಿಗೋದು ಹುಬ್ಳಿಲೇ ಸಿಗೋದು, ನಮ್ಮ ಏರಿಯಾದಲ್ಲೇ ನಮ್ಗೆ ಸಿಗೋದು ಅನ್ನೋದೋಸ್ಕರ ನಾವು ಇಲ್ಲಿ ಬಂದಿರೋದು ಮೇಡಮ್. ನಾವು ಹುಬ್ಳಿಲಿ, ಆ, ಬೆಂಗಳೂರಲ್ಲಿ ನಮ್ಗೆ ಸರಿಯಾಗಿ ನಮ್ಗೆ ಸರಿಯಾಗಿ ಮಾಹಿತಿ ಮಾಹಿತಿ ಸಿಗಲ್ಲ ಅಲ್ಲಿ ನಮ್ಗೆ.
ಹೌದು ಹೌದು. ನಿಜ ಸರ್, ನಿಜ.
ಏನ್ ಮೇಡಮ್, ಇಲ್ಲಿ ನಮ್ಮ ಹತ್ರ ನಮ್ಗೆ ಏನಂದ್ರೆ ನಮ್ಮ ಆ, ಹತ್ರದವರೇ ಇದ್ದ ಇದ್ದಂಗೆ ಇವರು ಏನು ಹೇಳ್ದವ್ರು ನಮ್ಗೆ ಹತ್ರದವ್ರು ಇದ್ದಂಗೆ.
ಹಾ ಸರ್. ಹಾ ಸರ್.
ಹಂಗಾಗಿ ಇಲ್ಲೇ ನಾವು ಇನ್ಫಾರ್ಮೇಶನ್ ತಗೊಳಕ್ ಇಲ್ಲೇ ಬಂದಿದ್ದೀವಿ.
ಈಗ ಯಾರಾದ್ರೂ ಈ ಪೇಪರ್ ಪ್ಲೇಟ್ ನ ಬಿಸ್ನೆಸ್ ನ ಶುರು ಮಾಡ್ಬೇಕಂತಿದ್ರೆ ಅವ್ರಿಗೆ ಯಾವ ರೀತಿಲಿ ನೀವು ಸಜೆಸ್ಟ್ ಮಾಡ್ತೀರಾ? ಎಷ್ಟೋ ಜನ ಬೈ ಬ್ಯಾಕ್ ಮಾಡ್ತೀನಿ, ತ- ಮಾಡ್ತೀವಿ, ನಾವು ತಗೋತೀವಿ ಅಂದ ತಕ್ಷಣ ಮೋಸ ಮಾ- ಆಗ್ಬಿಡ್ತಾರೆ, ಮೋಸ ಹೋಗ್ಬಿಡ್ತಾರೆ.
ಹಾಂ ಮೇಡಮ್.
ಅಂತವ್ರಿಗೆ ಏನ್ ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ಅವ್ರು ತಿಳ್ಕೊಂಡ್ಬಿಟ್ಟು ಬಿಸ್ನೆಸ್ ಮಾಡ್ಕೋಬೇಕು ಅಷ್ಟೇ ಮೇಡಮ್. ನಾವು ಅವ್ರು ತಿಳ್ಕೊಂಡ್ಬಿಟ್ಟು ನಾವು ಯಾವ ತರ ನಾವು ಮಾಡ್ಕೋಬೇಕು, ಯಾರಿಗೆ ಯಾವ ತರ ಕೊಟ್ರೆ ಏನಾಗುತ್ತೆ ಏನು ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟು ಅವ್ರು ಬಿಸ್ನೆಸ್ ಮಾಡ್ಬೇಕು.
ಹಾ ಹಾ ಸರ್, ನೀವೇನ್ ಹೇಳ್ತೀರಾ ಈ ಪೇಪರ್ ಪ್ಲೇಟ್ ಬಿಸ್ನೆಸ್ ಬಗ್ಗೆ, ಅಥವಾ ಮುಂದೆ ಮುಂದಿನ ಪ್ಲಾನ್ ಏನ್ ಸರ್ ನಿಮ್ದು?
ಒಳ್ಳೇದಿದೆ ಮೇಡಮ್, ಇದೆಲ್ಲ ಮಾಡೋದು ಚಲೋ ಅನ್ಸುತ್ತೆ ನನಗೆ.
ಹಾ
ಆದ್ರೆ ಬಿಸ್ನೆಸ್ ಕುಂದ್ರಬೇಕು ಮೇಡಮ್, ಮಾರ್ಕೆಟಿಂಗ್ ಕುಂದ್ರಬೇಕು,
ಮಾರ್ಕೆಟಿಂಗ್
ಮಾರ್ಕೆಟಿಂಗ್ ಕುಂದ್ರಬೇಕು ಮೇಡಮ್,
ಸ್ವಲ್ಪ ಓಡಾಡ್ಬೇಕು, ಅಂಗಡಿ ಅಂಗಡಿ ಎಲ್ಲ ತಿರುಗಿ ಎಲ್ಲ ಮಾರ್ಕೆಟ್ ಕುಂದ್ರಿಸ್ಬೇಕು.
ನಿಜ ನಿಜ.
ಮಾರ್ಕೆಟ್
ಕುಂದ್ರಿಸಿದ್ರೆ ಎಲ್ಲ ಚಲೋ ಇದೆ, ಒಳ್ಳೆ ಫ್ಯೂಚರ್ ಇದೆ ಮೇಡಮ್ ಇದು.
ಹಾ, ಫ್ಯೂಚರ್
ನಾವು ಮಾಡ್ಬಿಟ್ಟು ಹಂಗೆ ಕುಂತ್ರೆ ಅಲ್ವಾ, ನಾವು ಮಾರ್ಕೆಟಿಗೆ ಹೋಗಿ ಈ ತರ ಇದೆ ನಮ್ದು, ಈ ತರ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಜಾಸ್ತಿ ನಾವು ಓಡಾಡಿ ಮಾಡಿದ್ರೆ ಸರಿ ಹೋಗುತ್ತೆ ಮೇಡಮ್.
ಸರಿ ಹೋಗುತ್ತೆ,
ನಾವು ದುಡಿಯೋದು ದುಡ್ದಿದ್ದಕ್ಕೆ ನಾವು ಸರಿ ಹೋಗುತ್ತೆ. ನಾವು ಒಂದಿನ ಮಾಡಿ ಎಂಟು ದಿವಸ ಸುಮ್ಮನೆ ಕೂಡ್ತೀವಿ ಅಂದ್ರೆ ನಮ್ಗೆ ಆಗಲ್ಲ.
ಆಗೋದಿಲ್ಲ ಆಗೋದಿಲ್ಲ.
ಹಾ ಹಾ
ಸೊ ಈ ಮಾರ್ಕೆಟಿಂಗ್ ಕುಂದ್ರೋ ಮಟ್ಟ, ಬಿಸ್ನೆಸ್ ಕುತ್ಕೊಳ್ಳೋ ಮಟ್ಟ ನಾವು ಕಂಟಿನ್ಯೂ ವರ್ಕ್
ಮಾಡಲೇಬೇಕು.
ಹಾ ಮಾಡ್ಲೇಬೇಕು ಮೇಡಮ್, ನಾವು ಮಾಡ್ಲೇಬೇಕು.
ಮಾಡ್ಲೇಬೇಕಾಗುತ್ತೆ. ಸೊ ಈ ಮಾರ್ಕೆಟಿಂಗ್ ಮಾಡೋದ್ರ ಬಗ್ಗೆ ಎಲ್ಲ ಸರ್ ಕಡೆ ಡೀಟೇಲ್ಸ್ ಆಗಿ ಕೇಳ್ಕೊಂಡ್ರೆ ಸರ್, ಯಾವ ರೀತಿಯಲ್ಲಿ ಮಾಡುವಂತದ್ದು ಏನನ್ನುವಂಥದ್ದು?
ಕೇಳ್ಕೊಂಡಿದ್ದೀವಿ ಮೇಡಮ್ ನಾವು. ಆಮೇಲೆ ನಾವು ಇನ್ನೂ ಕೇಳ್ಕೊಂಡಿದ್ವಿ, ಇನ್ನೂ ಒಂದ್ ಸ್ವಲ್ಪ ತಿಳ್ಕೊಂತೀವಿ ಅವ್ರ ಹತ್ರ ಬಂದ್ಬಿಟ್ಟು. ನಾವು ಇನ್ನೊಂದ್ಸರಿ ನಾವು ಖರೀದಿ ಮಾಡ್ಬೇಕಂತ ಹೇಳಿ ಬರ್ತೀವಲ್ಲ ಮೇಡಮ್, ಅವಾಗ ಇನ್ನೊಂದ್ಸರಿ ಅವ್ರಿಗೆ ಮಾರ್ಕೆಟಿಂಗ್ ಯಾವ ತರ ಮಾಡ್ಬೇಕು, ನಾವು ಯಾರಿಗೆ ಯಾವ ತರ ಕೊಡ್ಬೇಕು ಏನು ಅಂತೆಲ್ಲ ತಿಳ್ಕೊಂಡ್ಬಿಟ್ಟು ಮತ್ತೆ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ ಮೇಡಮ್.
ಹಾ ಸರ್.
ಈ ಒಂದು ಅದೊಂದೆರಡು ತೆಗೆದು ಮತ್ತೆ ನಟ್ ಬಿಚ್ಚಿ ಪೂರ್ತಿ ಸೆಟ್ ಹೊರ ಬರ್ತೈತಿ. ಬೇರೆ ಸೆಟ್ ತಂದು ಹಾಕೋದು.
ಫಿಕ್ಸ್ ಇಲ್ರಿ ಸರ, ಮುಂಜಾನೆ ಅಷ್ಟ ಮಾಡ್ಕೋಬೋದ್ರಿ ಅದನ್ನ.
ಅಲ್ಲಿ
ಇದು ಕೆಳಗಡೆ ಸ್ವಿಚ್ ಇಲ್ಲ.
ಒಂದು ಮೈಂಡ್ ಸೆಟ್ ಮಾಡ್ಕೊರಿ, ಇವತ್ತು ಯಾವ ಪೇಪರ್ ಹೊಡಿಬೇಕಂತ ಅರ್ಥ ಐತ್ರಿ?
ಹ್ಮ್
ಯಾಕಂತ ಹೇಳತ್ತೀರಿ ಅಂದ್ರೆ ಅದು ಹೀಟ್ ಇರ್ತೈತಿ. ನೀವು ಹಗಲೆಲ್ಲ ಬೆಳಗ್ಗೆ ಹೊಡೆದು ಮಧ್ಯಾಹ್ನ ಒಂದ್ ತಾಸಿಗೆ ಮತ್ತೆ ಡೈ ತೆಗೆಯೋದು ಹಾಕೋದು ಮಾಡ್ಕೋದು ಕೂತ್ಕೊಂಡ್ರೆ ನಿಮ್ ಟೈಮ್ ವೇಸ್ಟ್ ಅದ.
ಹ್ಮ್
ಇವತ್ತು ಹೊಡ್ಯಾಕತ್ತೀರಿ ಅಂತ ಕೂತ್ಕೊಂಡ್ರೆ ಅದೇ ಪ್ಲೇಟ್ ಹೊಡಿದ್ರ ಏನಾಕೈತಿ, ನಿಮ್ ಕಂಟಿನ್ಯೂ ಕೆಲಸ ಆಗ್ತೈತಿ.
ಹ್ಮ್ ಕಾಯಲ್ಲಿ ಹಿಡ್ರಿ, ಕಾಯಲ್ಲಿ ಹಿಡ್ರಿ ಅದು.
ಅದಾದ್ಮೇಲೆ ಇದು ಬೇಡ ಅಂದ್ರೆ ಸ್ವಲ್ಪ ಸರಿ ಇಲ್ಲಿ ಅದು ಬೇಡ ನಿಮ್ಗೆ ಕೂತ್ರಿ, ಅದು ಬೇಡ ನಿಮ್ಗೆ ಅಂತಂದ್ರೆ ಅದೇ ಇದು ಆರ್ ನಂಬರ್, ಇದು ಸೆಟ್ ಐತ್ರಿ.
ಹ್ಮ್
ಇದು ಇದನ್ ತಂದು ಹಿಂಗ ಇದ್ರಾಗಿಟ್ಟು ಇಲ್ಲಿ ಮ್ಯಾಲ್ ಸರ್ ಸರ್ ಇದು ಒಳಗೆ ಹೋಗ್ತೈತಿ, ನಟ್ ಟೈಟ್ ಮಾಡ್ತೀರಿ. ಅರ್ಥ ಐತ್ರಿ? ಅಂದ್ರೆ ಕಾಯಿಲು ಇವೆರಡು ಕಲೆಕ್ಷನ್ ತಪ್ಪಿಸಿದ್ದನ್ನ ಮತ್ತೆ ಎರಡು ಕಲೆಕ್ಷನ್ ಕೊಡ್ಬೇಕು. ಇದ್ರಾಗ ಏನೈತಿಲ್ಲ ಪೂರ್ತಿ ಇದ್ರಾಗೂ ಇರ್ತೈತಿ. ಅದೇ ಇದು ಕಾಯಿಲ್ ರೀ, ಇದು ಇದು ಕಾಯಿಲ್, ಇವು ಕಲೆಕ್ಷನ್ ಎರಡು ಕಲೆಕ್ಷನ್ ಕೊಡ್ಬೇಕು.
ಇವು ಕಲೆಕ್ಷನ್ ಇವೆರಡು ಪ್ಲಸ್ ಮೈನಸ್ ಗೊತ್ತಾಗುತ್ತೆ.
ಪ್ಲಸ್ ಮೈನಸ್ ಇಲ್ರಿ, ಯಾವ್ದೋ ಕೊಟ್ರೆ ನಡಿತೈತಿ.
ಇದ್ರೊಳಗೆ ಯಾವ್ದು ಕೊಟ್ಟರು
ಇದು ಹೋತು ಅಂತಂದ್ರ ಈ ನಟ್ ಲೂಸ್ ಮಾಡಿದ್ರೆ ಹೊರಗೆ ಬರ್ತೈತಿ.
ಹಾಂ ಹಾಂ
ಮತ್ತೆ ಇದೇ ಸೈಜ್ ತಗೊಂಡು ಮತ್ತೆ ನಟ್ ಟೈಟ್ ಮಾಡಿದ್ರೆ ಮುಗಿದು. ಇದಕ್ಕೆ ಯಾವ್ದಕ್ಕೂ ಗ್ಯಾರಂಟಿ ವಾರಂಟಿ ಇಲ್ಲ ಅಂತ ಹೇಳಿದೆ ನಿಮ್ಗೆ.
ಆಯ್ತು.
ಅದೇ ಕಾಯಿಲಿಗೆ ಸೊ ವಾರಂಟಿ ಗ್ಯಾರಂಟಿ ಇಲ್ಲ.
ಹಾ.
ಆಗ ಈ ತರದ ಆರ್ ನಂಬರು, ಏಳು ನಂಬರು, ಎಂಟ್ ನಂಬರು, ಒಂಬತ್ ನಂಬರ್, ಹತ್ತು ನಂಬರ್, ಹನ್ನೊಂದು ನಂಬರ್, ಹನ್ನೆರಡು ನಂಬರ್ ಮತ್ತು ಊಟದ ತಟ್ಟೆ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಎಲ್ಲವನ್ನೂ ಸಹಿತ ಚೇಂಜ್ ಮಾಡ್ಕೊಂಡ್ರೆ ಸಾಕು, ಆಟೋಮೆಟಿಕ್ ನಿಮ್ದು ಪೇಪರ್ ಪ್ಲೇಟ್ ರೆಡಿ ಆಗ್ತೈತಿ ಇಲ್ಲಿ.
ಈಗ ಇದ್ರೊಳಗೆ ಎಷ್ಟು ತರ ಮಾಡ್ಬೋದು ನಾವು?
ಅದು ನಾನು ಹೇಳ್ತೀನಿ ನಿಮ್ಗೆ, ಇದು ನೀವು ಕೇಳಿ ನೋಡಿ. ಆರ್ ನಂಬರು, ಏಳು ನಂಬರು, ಎಂಟ್ ನಂಬರು, ಒಂಬತ್ ನಂಬರು, ಹತ್ತು ನಂಬರು, ಹನ್ನೊಂದು ನಂಬರು, ಹನ್ನೆರಡು ನಂಬರು ಇವೆಲ್ಲ ತಿಂಡಿ ತಟ್ಟೆ ರೀ. ಊಟದ ತಟ್ಟೆ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಊಟದ ತಟ್ಟೆ ಅಷ್ಟು ಮಾಡ್ಬೋದು. ಇನ್ ಫ್ಯೂಚರ್ನಾಗ ಅಡಿಕೆ ಮರದ ತೋಟ ಐತೆ, ಅಡಿಕೆ ಮರದ ಪ್ಲೇಟ್ ನೀವು ಮಾಡಿ ಡೈ ಎಲ್ಲ ಚೇಂಜ್ ಮಾಡ್ಕೋಬೋದು.
ಸೌಂಡ್ ಇಷ್ಟ ಇಲ್ಲ, ಜಾಸ್ತಿ ಸೌಂಡ್ ಇಲ್ಲ
ಇಲ್ರಿ, ಇದು ಇಷ್ಟ ಸೌಂಡ್, ಇದಕ್ಕೆ ಕಮ್ಮಿ ಆಕೈತ್ರಿ. ಇನ್ನು ಮೋಟರ್ ಲೂಸ್ ಆಗೈತೆ ನಮ್ದಲ್ಲಿ.
ಇನ್ನು. ಹೌದನ್ರಿ? ಆಮೇಲೆ ಇದಕ್ಕೆ ಇದು ಏನು ಫೇಸ್ ಒನ್ ಒನ್ ಫೇಸ್ ಅಷ್ಟೇ.
ಟೂ ಎಚ್ ಪಿ ಮೋಟರ್ ಇದು, two K V current power ಬೇಕು ನಿಮ್ಗೆ, ಅರ್ಥೈತ್ರಿ? ಆ ಪವರ್ ಹಾಕೊಂಡು ಸ್ಟಾರ್ಟ್ ಮಾಡ್ಬೇಕು.
ಮತ್ತ ಪಂಚಾಯತಿ ನಾವು ಈಗ ಗ್ರಾಮೀಣದಾಗ ಪಂಚಾಯತಿಂದ ಇದನ್ನ ತಗೋಬೇಕು ಸರ್.
ಎದಕ್ರಿ?
ಪರ್ಮಿಷನ್
ಪರ್ಮಿಷನ್.
ನೀವು ಮನಿ ಒಳಗ ಅಂಗಡಿ, ಊರಾಗ ಅಂಗಡಿ ಹಾಕಿರಿ,
ಹ್ಮ್
ಊರಾಗ ಅಂಗಡಿ ಹಾಕಿ ಪರ್ಮಿಷನ್ ತಗೋಬೇಕು.
ಅಂಗಡಿ ಹಾಕಿರಿ ಅಂತಂದ್ರೆ ಪರ್ಮಿಷನ್ ತಗೊಳಬೇಕು. ಪರ್ಮಿಷನ್ ಇದು ಅಂಗಡಿ ಹಾಕಿದ್ ಹೇಳ್ಬೇಕು ಅವರಿಗೆ, ಇಲ್ಲ ಬಂದಂಡ ಹಾಕ್ತಾರ.
ಹಾಂ
ಅಕಸ್ಮಾತ್ ಈ ಮಷಿನ್ ಮನ್ಯಾಗ ಇಟ್ಕೊಂಡ್ ಮಾಡ್ತೀನಿ ಅಂದ್ರ, ನೀವ ಮನೆ ಇಟ್ಕೊಂಡ್ ಮಾಡ್ತೀನಿ ಅಂದ್ರ ಮಷಿನ್ ಹಾಕೋಬೇಕು.
ಹಾಂ,
ಕೆ ಬಿ ಇಂದ ಪರ್ಮಿಷನ್ ತಗೊಂಡು ಸಪರೇಟ್ ಒಂದು ಮೀಟರ್ ಕುಳಿಸ್ಕೋಬೇಕು.
ಹಾಂ ಮನೆ ಕೆ ಮನೆ
ಇಲ್ಲ ಅಂದ್ರೆ ಅವ್ರ ಮನಿ ಕರೆಂಟ್ ಅನ್ನು ಯೂಸ್ ಮಾಡಕ್ಕೆ ಆ, ಆ, ಇದು ಇಲ್ಲ, ಪರ್ಮಿಷನ್ ಇಲ್ಲ,
ಹಾಂ
ಕಮರ್ಷಿಯಲ್
ಕಮರ್ಷಿಯಲ್ ತಗೋಬೇಕಾಗ್ತದೆ. ಯಾಕಂದ್ರೆ ಇದು ದುಡ್ಗಳ ದುಡಿಯಾಕತ್ತೀರಿ ಇದರಿಂದ ನೀವು.
ಹಾಂ ಹಾಂ
ಹಿಂಗಾಗಿ ಕರೆಂಟ್ ಇದ್ರ ಚೇಂಜ್ ಮಾಡ್ಕೋಬೇಕು. ಅದು ಸಪರೇಟ್ ಕೆ ಬಿ ಲೆಟರ್ ಕೊಟ್ರೆ ಕೆ ಬಿ ಅವ್ರು ಖಂಡಿತ ಬಂದು ಒಂದು ಮೀಟರ್ ಹಾಕ್ಕೊಡ್ತಾರೆ. ಮೀಟರ್ ಹಾಕೋದು ಕಮರ್ಷಿಯಲ್ ಆಗ್ತದೆ, ಅದ್ರ ಮೀಟರ್ ಸಪರೇಟ್, ಮೀಟರ್ ಸಪರೇಟ್ ಬರ್ತದೆ.
ಕಮರ್ಷಿಯಲ್ ಕಮರ್ಷಿಯಲ್ ಆಗಿ ಒಂದು
ಅದು ಮಾಡ್ಕೊಂಡು ಅನುಕೂಲ ಮಾಡ್ಕೊ. ಇದು ಇಸ್ಬಿಟ್ಟು ಮತ್ತೆ ಏನಿಲ್ಲ ಅವ್ರೆ. ಅದ್ರ ಮನೆಯೊಳಗೆ ಹಾಕೊಂಡ್ರೆ ಪರ್ಮಿಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಅದು ಪಂಚಾಯತ್ ಇದು. ಅಕಸ್ಮಾತ್ ನೀವು ಸಪರೇಟ್ ಶಾಪ್ ಮಾಡಿ ಪರ್ಮಿಷನ್ ತಗೋಬೇಕಾಗ್ತೈತಿ.
ಮನೆಯೊಳಗೆ ನಡೀತೈತಿ ಸರ್ ಅದು?
ಇದು ಸಣ್ಣ ಗುಡಿ ಕೈಗಾರಿಕೆ ಅಂತ ಹೇಳ್ತೀವಿ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ. ಮನೆ ಒಳಗ ದುಡ್ಕೊ ದುಡಿದು ಬದುಕಾಕತ್ತೀರಿ ನೀವು.
ಹಾಂ
ಈಗ ನಾವು
ಕೆ ನಿಂಗೆ ತ್ರಾಸ ಆಗ್ತೈತಿ.
ಹಾಂ
ಒಳ್ಳೆ ಲವ್ ಲೆಟರ್ ಬರ್ತಾವ, ಇಪ್ಪತ್ ಸಾವಿರದ ಹದಿನೈದು ಸಾವಿರದ್ದು, ಹೌದಲ್ರಿ?
ಹಾಂ ಬರ್ತಾ ಬರ್ರಿ.
ಅದಕ್ಕೆ ಒಂದ್ಸಲ ಪರ್ಮಿಷನ್ ತಗೊಂಡ್ಬಿಟ್ರೆ ಆಟೋಮೆಟಿಕ್ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡ್ತದೆ, ಕ್ಲಿಯರ್ ಆಗ್ತದೆ.
ಹಾಂ.
ಅಲ್ಲ, ಒನ್ ಮಂತಿಗೆ ಎಷ್ಟು ಬರ್ಬೋದು ಇದು ನಾವು ಬಿಸ್ನೆಸ್ ಮಾಡಂತಿದ್ವಿ?
ಸರ್, ಎರಡು ಎಚ್ ಪಿ ಮೋಟರ್ ಐತೆ. So unit max to max ಅಂದ್ರೆ ನೀವು ಒಂದು ತಿಂಗಳಿಗೆ ಒಂದು ಅರವತ್ತು, ಎಪ್ಪತ್ತು, ಎಂಬತ್ತು ಯೂನಿಟ್ ಅನ್ನ ಸುಡ್ತೀರಿ.
ಹಾಂ,
ಅರವತ್ತೊಂದು ಐದ್ನೂರಿಂದ ಎಂಟ್ನೂರು ರೂಪಾಯಿ ಬಿಲ್ ಬರ್ತದೆ.
ಒಟ್ಟು ಒಂದ್ ಸಾವಿರ ಒಳಗಡೆನೆ ಬರ್ತದೆ.
ಸಾವಿರ ರೂಪಾಯಿ ಒಳಗೆ ಬಿಲ್ ಬರ್ತದೆ ಒಂದ್ ತಿಂಗಳಿಗೆ. ಅದು ಎಂಟು ತಾಸು ಕೆಲಸ ಮಾಡಿದ್ರೆ, ದಿವ್ಸಕ್ಕೆ ಮಾಡಿದ್ರೆ, ಸೊ ನೀವು ಎರಡು ತಾಸು, ಮೂರು ತಾಸು, ನಾಲ್ಕು ತಾಸು ಕೆಲಸ ಮಾಡಿದ್ರೆ ಅಷ್ಟೊಂದು ಖರ್ಚು ಬರಲ್ಲ ನಿಮ್ಗೆ, ಅದಕ್ಕೆ ಬರಂಗಿಲ್ಲ.
ಅಂದ್ರೆ ಡೈಲಿ ಡೈಲಿ ಎಂಟು ತಾಸು ಕೆಲಸ ಬರಂಗಿಲ್ಲ. ಒಟ್ಟು ಸೌಂಡ್ ಮಾತ್ರ ಇಷ್ಟೇ.
ಇಷ್ಟ ಸೌಂಡ್ ಬರ್ತದೆ. ಇದಕ್ಕಿಂತಲೇ ಬೆಂಗಳೂರು ಜನ ನೀವು ಮಷಿನ್ ಹಾ
ಈಗ ನಾನು ಈ ಮಷಿನ್ ತಗೊಂಡ್ ಬೆಂಗಳೂರಿಗೆ ಕಳ್ಸವ್ರಿ ನಾನು.
ಇಲ್ಲಿ ಮಷಿನ್ ತಗೊಂಡು ಬೆಂಗಳೂರು ಕಳಿಸ್ತೀರಿ.
ಬೆಂಗಳೂರಿಗೆ ಕಳ್ಸವ್. ನಾನು ಬೆಂಗಳೂರೊಳಗೆ ನೋಡಕ್ ಹೋಗಿಲ್ಲ.
ಓಕೆ,
ನನಗೆ ನಾವು ಇಲ್ಲೇ ನಾವು ನಿಯರೆಸ್ಟ್ ನಾವು ಗದಗ ಗದಗ ಡಿಸ್ಟ್ರಿಕ್ಟ್ ಅವ್ರು.
ಹಾ ಹಾ
ನಮ್ಗೆ ಹುಬ್ಳಿ ಅಂತೂ
ಸರಿ, ಅಲ್ಲಿ ಮನೆ ಒಳಗೆ ಹಾಕ್ಬೇಕಂತ ವಿಚಾರ ಮಾಡತ್ತೀರಿ.
ಮನಿ ಒಳಗೆ ಹಾಕ್ಬೇಕಂತ ಡಿಸ್ಟರ್ಬೆನ್ಸ್ ಆಗುತ್ತೋ ಏನೋ ಅಂತ ನಾನು.
ಅಲ್ಲಿ ಓನರ್ಗೆ ಡಿಸ್ಟರ್ಬೆನ್ಸ್ ಆಗೈತ? ಸೊ ಫಸ್ಟ್ ನಿಮಗೆ ನಿಮ್ಮ ಹೆಸರು?
ಸಂಗಯ್ಯ ಅಂತ.
ಸ್ವಾಮಿ ಸ್ವಾಮಿಗಳಲ್ಲ, ಸ್ವಾಮಿಗಳು.
ಹಾ
ಒಂದ್ ನೀವು ಬೆಂಗಳೂರಾಗ ಮಷಿನ್ ಹಾಕ್ಬೇಕಂದ್ರೆ ಫಸ್ಟ್ ಬಾಡಿಗೆ ಓನರ್ ಅದಲ್ಲ, ಅವನ ಮನಿ ಬೆಂಗಳೂರು ಸಣ್ಣ ಸಣ್ಣ ಇರ್ತಾವ ಮನಿಗಳು.
ಹಾ ಹೌದು ಹೌದು
ಒಂದೇದು. ಎರಡನೇದು, ಓನರ್ ಒಂದ್ ಮನಿ ಇರಂಗಿಲ್ಲ, ಚಾಳ ಮಾಡಿರ್ತಾನ, ನಾಲ್ಕೈದು ಮನಿ ಕೊಟ್ಟಿರ್ತಾನ, ಮ್ಯಾಲ ಕೆಳಗ ಮನಿ ಇರ್ತಾವ, ಹೌದ್ರಿ?
ಹೌದು ಹೌದು
ಒಂದೇದು ಮಷಿನ್ ಇಡಕ್ ಪರ್ಮಿಷನ್ ಕೊಡಂಗಿಲ್ಲ.
ಹೌದು
ಎರಡನೇದು, ನಿಮ್ಗ ಕೆ ಬಿ ಇನ್ನೊಂದ್ ಮೀಟರ್ ಹಾಕಕ್ಕ ಅವ್ನ ಆಧಾರ್ ಕಾರ್ಡ್, ಅವನ್ ಕರೆಂಟ್ ಬಿಲ್ ತಗೊಂಡ್ ಅವ ಕೆ ಬಿ ಬರ್ಬೇಕ, ಅದಕ್ಕೆ ಅವ ಬರಂಗಿಲ್ಲ.
ಅವ್ರ ಮನೆಯವ್ರ. ಹೌದು
ಅದಕ್ಕೆ ಬೆಂಗಳೂರ ಮಷಿನ್ ಮಷಿನ್ ಹಾಕ್ಬೇಕಾದ್ರೆ ಬೆಂಗಳೂರು ಜನರಿಗೆ ಆಗ್ಲಿ, ಬೆಂಗಳೂರು ಹೋಗೋರ್ಲಿ ಮಷಿನ್ ಹಾಕೋರಿಗೆ ಒಂದೇ ಅಂದ್ರೆ ಅಲ್ಲಿ ಸ್ವಂತ ಅಂಗಡಿ ತಗೋರಿ, ಇಲ್ಲ ಕಮರ್ಷಿಯಲ್ ಮನಿ ತರ ತಗೊಳ್ಳಿ, ಒಂದ್ ಸಪರೇಟ್ ಮೀಟರ್ ಹಾಕೊಂಡು ದಂಧೆ ಸ್ಟಾರ್ಟ್ ಮಾಡಿ.
ಹಾಂ
ನಾನ್ ಮಷಿನ್ ತಗೋತೀನಿ ಅಂತೇಳಿ ಬೆಂಗಳೂರು ಹಾಕ್ತೀನಿ ಅಂತ ಅಲ್ಲಿ ಅಡ್ಡಾಡಿ ರೊಕ್ಕ ಖರ್ಚು ಮಾಡ್ಕೊಂಡು ಟೈಮ್ ಅನ್ನ ವೇಸ್ಟ್ ಮಾಡ್ಕೋಬೇಡ್ರಿ.
ಹಾಂ ಹಾಂ
ಅದೇ.
All the best sir, all the best.
Okay madam, okay madam, okay madam, okay madam, okay okay okay.
Business ನ ಶುರು ಮಾಡೋದು ಅಥವಾ all the best ನಿಮಗೆ. ಚೆನ್ನಾಗಾಗ್ಲಿ ನಿಮ್ business ಅಂತ ನಾನು ಕೂಡ ಹಾರೈಸ್ತೇನೆ. ನಮಸ್ತೆ.